ಪಕ್ಷವನ್ನ ತ್ಯಜಿಸಿ ಬಿಟ್ಟು ಹೋದ ನಂತರ ಏಕಾಂಗಿಯಾಗಿ ಸನ್ಮಾನ್ಯ ಕುಮಾರಣ್ಣವರು ಕಳೆದ 20-25 ವರ್ಷದಿಂದ ದೈಹಿಕವಾಗಿ, ಮಾನಸಿಕವಾಗಿ, ಆರ್ಥಿಕವಾಗಿ ಎಲ್ಲಾ ಜವಾಬ್ದಾರಿಗಳನ್ನ ಅವರ ಹೆಗಲ ಮೇಲೆ ಹೊತ್ಕೊಂಡು, ಆರೋಗ್ಯದ ಬಗ್ಗೆ ನಾನೇನು ಹೇಳ್ಬೇಕಾಗಿಲ್ಲ, ಭಗವಂತ ಇದ್ರೆ ನಿಮ್ಮ ಆಶೀರ್ವಾದ ಇದೆ. 3 ಸಲ ಆಪರೇಷನ್ ಆಗಿರ್ಬೋದು, ಆದ್ರೆ ಆಪರೇಷನ್ ಆಗಿದ್ದೀನಿ ಅಂತ ಅವರು ಮನೆಯಲ್ಲಿ ಕೂತ್ಕೊಂಡಿಲ್ಲ. ಅವರ ಜೀವನ ಇರ್ತಕ್ಕಂಥದ್ದೇ ನಮ್ಮ ನಾಡಿನ ರೈತರ ಪರವಾಗಿ, ನಮ್ಮ ನಾಡಿನ ಏಳಿಗೆಗೋಸ್ಕರ ಒಂದು ಸಮೃದ್ಧ ಕರ್ನಾಟಕವನ್ನ ಕಟ್ಟತಕ್ಕಂಥ ಒಂದು ಚಿಂತನೆ ಸದಾಕಾಲ ಸನ್ಮಾನ್ಯ ಕುಮಾರಣ್ಣವರ ಮನಸ್ಸಿನಲ್ಲಿದೆ. ಆ ಛಲದಿಂದ 20-25 ವರ್ಷಗಳ ಕಾಲ ಏಕಾಂಗಿಯಾಗಿ ದುಡಿಮೆ ಮಾಡಿದ್ದಾರೆ, ಏಕಾಂಗಿಯಾಗಿ ಹೋರಾಟ ಮಾಡಿದ್ದಾರೆ, ಪಕ್ಷ ಕಟ್ಟಿದ್ದಾರೆ. ಅವರ ಹೋರಾಟಕ್ಕೆ ಬೆಂಬಲವಾಗಿ ನಿಂತಂಥದ್ದು ಪ್ರಮುಖವಾದಂತ ಜಿಲ್ಲೆ ನಮ್ಮ ರಾಮನಗರ ಜಿಲ್ಲೆ, ನಮ್ಮ ಚನ್ನಪಟ್ಟಣ ತಾಲೂಕು. ತಮಗೆ ಗೊತ್ತಿದೆ, 2018ರ ಚುನಾವಣೆಯಲ್ಲಿ ಸನ್ಮಾನ್ಯ ಕುಮಾರಣ್ಣವರು 2 ಕಡೆ ಸ್ಪರ್ಧೆ ಮಾಡ್ತಾರೆ. ಅದಕ್ಕೆ ಕಾರಣ ತಾಲೂಕಿನಲ್ಲಿ ನಮ್ಮದಾದಂತ ಸಾಂಪ್ರದಾಯಿಕ ಮತಗಳು, ಸನ್ಮಾನ್ಯ ದೇವೇಗೌಡರು ಸಾಹೇಬರ ನೀಲಂಗಡಿಯ ಕೊಡುಗೆ ಇರ್ಬೋದು. ಅನೇಕ ಸಂದರ್ಭದಲ್ಲಿ ವಿಟ್ಟನಹಳ್ಳಿನಲ್ಲಿ ಆದಂತ ಒಂದು ನೀರಿನ ಚಳಿವಳಿ, ಒಂದು ಗೋಲಿಬಾರ್ ಏನಾಯಿತು, ಆ ಗೋಲಿಬಾರಲ್ಲಿ ತೀರ್ಕೊಂಡು ಹೋದಂತ ಒಬ್ಬ ರೈತ ಕುಟುಂಬಕ್ಕೆ ಅವರ ಇಬ್ಬರು ಮಕ್ಕಳಿಗೂ ಕೂಡ ಉದ್ಯೋಗವನ್ನು ಕೊಡಿಸ್ತಂಥದ್ದು ಸನ್ಮಾನ್ಯ ದೇವೇಗೌಡರು. ನಿರಂತರವಾಗಿ ಒಂದು ಸಂಬಂಧವನ್ನು, ಸಂಪರ್ಕವನ್ನು ಹೊಂದಿರತಕ್ಕಂಥದ್ದು ಸನ್ಮಾನ್ಯ ದೇವೇಗೌಡರು, ಸನ್ಮಾನ್ಯ ಕುಮಾರಣ್ಣ. ಯಾವ್ದಾದ್ರು ಮಾಡಿ ನಾವು ಚನ್ನಪಟ್ಟಣದಲ್ಲಿ ಸನ್ಮಾನ್ಯ ಕುಮಾರಣ್ಣವರನ್ನ ಕರೆ ತಂದ್ರೆ ಇಷ್ಟು ವರ್ಷಗಳ ಕಾಲ ನಾವೇನು ಶಾಸಕರನ್ನ ಕಾಣ್ಲಿಕ್ಕೆ ಆಗಿಲ್ಲ, ಜೊತೆಯಲ್ಲಿ ಕ್ಷೇತ್ರದ ಅಭಿವೃದ್ಧಿಗೂ ಕೂಡ ಪೂರಕವಾಗಿ ಒಂದು ವಾತಾವರಣ ಸೃಷ್ಟಿ ಆಗ್ತದೆ ಕುಮಾರಣ್ಣವರು ಬರ್ತಕ್ಕಂಥ ಹಿನ್ನೆಲೆಯಲ್ಲಿ ಅಂತಕ್ಕಂಥ ತೀರ್ಮಾನವನ್ನು ತೆಗೆದುಕೊಂಡಂಥದ್ದು ನಮ್ಮ ಪಕ್ಷದ, ನಮ್ಮ ತಾಲೂಕಿನ ಕಾರ್ಯಕರ್ತರು. ಅನೇಕ ಸಂದರ್ಭದಲ್ಲಿ ಸನ್ಮಾನ್ಯ ಕುಮಾರಣ್ಣವರು ಹೇಳಿದ್ದಾರೆ, ಅಕ್ಕಪಕ್ಕ ತಾಲೂಕಿನಲ್ಲಿ ಚುನಾವಣೆಗೆ ನಿಲ್ತಕ್ಕಂಥ ಹರಸಾಹಸ ಈ ಜಗತ್ತಿನಲ್ಲಿ, ರಾಜ್ಯದ ಇತಿಹಾಸದಲ್ಲಿ ಯಾರು ಕೂಡ ಅದನ್ನ ಕೈಗೆ ತಗೊಂಡಿಲ್ಲ. ಅಂದು ಕೂಡ ನಮ್ಮ ಕ್ಷೇತ್ರದ ಕಾರ್ಯಕರ್ತರುಗಳ ಭಾವನೆಗೆ ಸ್ಪಂದಿಸಬೇಕು, ಅವರ ನೋವಿಗೆ ನನ್ನ ಮೂಲಕ ಉತ್ತರ ಕೊಡ್ತೇನೆ ಅಂತಕ್ಕಂಥ ಆತ್ಮವಿಶ್ವಾಸವನ್ನು ಸನ್ಮಾನ್ಯ ಕುಮಾರಣ್ಣವ್ರನ್ನ ಚುನಾವಣೆಯಲ್ಲಿ ಕರೆತಂದು ಚುನಾವಣೆಗೆ ನಿಲ್ಲಿಸಿದ್ರು.
ಎರಡು ಚುನಾವಣೆಗಳಲ್ಲೂ ಕೂಡ ಕುಮಾರಣ್ಣನ ರಾಜ್ಯ ಮಟ್ಟದ ಒತ್ತಡಗಳನ್ನ ತಾವೆಲ್ಲ ಅರ್ಥೈಸ್ಕೊಂಡು ಅವರ ಅನುಪಸ್ಥಿತಿಯಲ್ಲಿ ನೀವು ಚುನಾವಣೆಯನ್ನು ನಡೆಸಿದ್ದೀರಿ. ಎಂದು ಕುಮಾರಣ್ಣವರಿಗೆ ಚುನಾವಣೆ ಸಂದರ್ಭದಲ್ಲಿ ಬನ್ನಿ, ನಮ್ಮ ಜೊತೆ ನಿಂತು ಪ್ರಚಾರವನ್ನ ಮಾಡಿ ಅಂತ ತಾವು ಕೇಳಿದವರಲ್ಲ. ಆದ್ರೆ ಇವತ್ತು ಉಪಚುನಾವಣೆಯ ಒಂದು ವಾರದ ಫಲಿತಾಂಶದ ಬಳಿಕ ನಿಜಕ್ಕೂ ಕೂಡ ಇಷ್ಟು ದೊಡ್ಡ ಮಟ್ಟದಲ್ಲಿ ನೀವೆಲ್ಲರೂ ಬಂದು ಸೇರ್ತೀರಾ ಅಂತಕ್ಕಂಥದ್ದು ನಾನು ಊಹೆ ಮಾಡ್ಕೊಂಡಿರ್ಲಿಲ್ಲ, ಆ ಕಲ್ಪನೆನೇ ಇರಲಿಲ್ಲ. ಆದ್ರೆ ಪ್ರತಿ ಊರುಗಳಿಂದ ಬಂದಿದ್ದೀರಿ, ಪ್ರತಿ ಹಳ್ಳಿಗಳಿಂದ ಬಂದಿದ್ದೀರಿ. ನನಗೆ ಗೊತ್ತಿದೆ, ಅವತ್ತು ಚನ್ನಪಟ್ಟಣ ತಾಲೂಕಿನ ಕಾರ್ಯಕರ್ತರು ಧೃತಿಗೆಡ್ತಕ್ಕಂಥ ಕಾರ್ಯಕರ್ತರಲ್ಲ. ಹೋರಾಟದ ಹಿನ್ನೆಲೆಯಲ್ಲಿ ಈ ಪಕ್ಷವನ್ನು ಸ್ಥಾಪನೆ ಮಾಡಿರ್ತಕ್ಕಂಥದ್ದು ದೇವೇಗೌಡರು ಸಾಹೇಬರು. ನಾನೀಗ ಮಾತಾಡ್ಬೇಕಾದ್ರೆ ಒಂದು ಮಾತು ಹೇಳಿದೆ, 58 ಸೀಟ್ನ ನಾವು ಪಡೆದುಕೊಂಡಿದ್ವಿ 2004ರಲ್ಲಿ. ಆ 58 ಸೀಟು ಆ ಗಡಿಯನ್ನ ದಾಟಿ ಒಂದು ಭದ್ರವಾದಂತ ಒಂದು ಬುನಾದಿಯನ್ನ ಹಾಕ್ತಕ್ಕಂಥ ಮುಂದಿನ ಚುನಾವಣೆ ಜೆಡಿಎಸ್ ಪಕ್ಷದ ಕಾರ್ಯಕರ್ತರುಗಳು ನಿಮ್ಮ ಹೋರಾಟ, ನಿಮ್ಮ ಶ್ರಮ, ದಯಮಾಡಿ ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿ. ನಾನು ಸುಮ್ಮನೆ ಮನೆಯಲ್ಲಿ ಕೂರ್ತಕ್ಕಂಥವನಲ್ಲ. ನಿನ್ನೆ ಅರ್ಕಲ್ಗೂಡ್ಗೆ ಹೋಗಿದ್ದೆ, ನಮ್ಮ ಮಂಜಣ್ಣ ಅವ್ರು ಕರೆದ್ರು, ನಾನು ಹುಟ್ಟಹಬ್ಬ ಆಚರಣೆ ಮಾಡ್ತಾ ಇದ್ದೇನೆ, 67ನೇ ವರ್ಷದ ಹುಟ್ಟಹಬ್ಬ, ನೀನ್ ಬರಲೇಬೇಕು ಕಣಪ್ಪ ಅಂದ್ರು. 4 ಗಂಟೆ ಹೋಗ್ಲಿಕ್ಕೆ, 4 ಗಂಟೆ ಬರ್ಲಿಕ್ಕೆ, ಹೋದೆ 10:30 ಗಂಟೆಗೆ, ಅರ್ಧ ಗಂಟೆ ಕೂತಿದ್ದೆ, ಬಂದೆ. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ,